ಇವತ್ತು ತಿರುಪತಿ ದರ್ಶನ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ.
ತುಂಬಾ ಚೆನ್ನಾಗಿದೆ ದರ್ಶನ.
ఇప్పుడే నేను బొట్టు చూసుకుంటా ఉండేది.
అవునా?
ಹಾಯ್, ಇವಾಗ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾವು ಇವತ್ತು ಕಾಳಾಶ್ರೀ ಮತ್ತು ನಮ್ಮ ತಮ್ಮಂದು ಬರ್ತಡೇ ಎಲ್ಲ ಮುಗಿಸ್ಕೊಂಡು ನಾವಿವಾಗ ತಿರುಪತಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ನಾವು ಸ್ಟೇ ಆಗಿದ್ದೀವಿ, ಒಂದು ರೂಮಲ್ಲಿ ಸ್ಟೇ ಆಗಿದ್ದೀವಿ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇವಾಗ ನಾವು ಶ್ರೀವಾಣಿ ದರ್ಶನ ಟಿಕೆಟ್ಸ್ ತೊಗೊಂಡಿರ್ತೀವಲ್ವ, ಅದೇ ಟಿಕೆಟ್ಸ್ಗೆ ನಮಗೆ ರೂಮ್ಸ್ ಕೊಡ್ತಾರೆ. ಅಂದರೆ ಫ್ರೀ ಇರಲ್ಲ, ಅದಕ್ಕೂ ಪೇ ಮಾಡಬೇಕು. ಇಲ್ಲಿ ಟಿಕೆಟ್ಸ್ ಇಲ್ಲ ಅಂದರೆ ಅಲ್ಲಿ ಎಲ್ಲೂ ರೂಮು ನಮಗೆ ಸಿಕ್ಕಲ್ಲ. ಯಾವ್ದನ್ನ ಟಿಕೆಟ್ಸ್ ಇದ್ರೇ ನಮಗೆ ರೂಮ್ಸು ಸಿಕ್ಕೋದು. ನಮಗೆ ಶ್ರೀವಾಣಿ ದರ್ಶನ ಟಿಕೆಟ್ಸ್ಗೆ ನಾವು ಅವರು ಅಡ್ರೆಸ್ ಹೇಳ್ತಾರೆ, ಅಲ್ಲಿಗೆ ಹೋದರೆ ನಮಗೆ ರೂಮ್ಸ್ ಕೊಡ್ತಾರೆ. ನಮ್ಗೆ ಎಷ್ಟು ಟಿಕೆಟ್ಸ್ಗೆ ನಿಮ್ಗೆ ಎಷ್ಟು ರೂಮ್ಸ್ ಬೇಕಾಗಿದ್ರೂ ಕೊಡ್ತಾರೆ. ನಾವು ಮಿನಿಮಮ್ಮು 2 ರೂಮ್ಸ್ ತೊಗೊಂಡ್ವಿ. 2 ರೂಮ್ಸಲ್ಲಿ ಇವಾಗ ಸ್ಟೇ ಆಗಿದ್ದೀವಿ. ಇವಾಗ ನಾವು ನೈಟ್ ಬಂದ್ವಿ, ಬೆಳಗ್ಗೆ ಫ್ರೆಶ್ ಅಪ್ ಆಗಿ ಇವಾಗ ದರ್ಶನಕ್ಕೆಲ್ಲ ರೆಡಿ ಆಗಿದ್ದೀವಿ. ದರ್ಶನಕ್ಕೆ ಹೋಗ್ಬೇಕು. ನಾವು ಇವಾಗ ಸ್ವಲ್ಪ ಬೇಗ ಹೋಗೋಣ ಅಂದ್ಬಿಟ್ಟು 8:30 ಹಂಗೆ ಹೋಗ್ತಾ ಇದ್ದೀವಿ. ದರ್ಶನ ಇರೋದು 10 ಗಂಟೆಗೆ ನಮಗೆ ದರ್ಶನ ಇರೋದು. ಟೈಮಿಂಗ್ಸ್ ಪ್ರಕಾರನೇ ಕೊಡ್ತಾರೆ. ಫ್ರೀ ದರ್ಶನ ಎಲ್ಲ ತುಂಬ ಎಷ್ಟೋ ಜನ ಹಿಂದಿನ ದಿವಸನೇ ಬಂದವ್ರೆ, ದರ್ಶನ ಆಗ್ದಿರ 2 ದಿವಸ ದರ್ಶನ ಇರೋರು ದರ್ಶನ ಮಾಡ್ಕೊಂಡ್ ಬಂದವ್ರೆ, ಧರ್ಮ ದರ್ಶನ ಎಲ್ಲ. ನಾವು ಅದಕ್ಕೋಸ್ಕರ ಶ್ರೀವಾಣಿ ದರ್ಶನ ಟಿಕೆಟ್ಸ್ ತಗೊಂಡು ನಾವು ದರ್ಶನಕ್ಕೆ ಹೋಗ್ತಾ ಇದೀವಿ. ಇನ್ನೇನು ಸ್ವಲ್ಪ ಹೊತ್ತಿಗೆಲ್ಲ ದರ್ಶನ ಆಗತ್ತೆ ಅನ್ಸತ್ತೆ.
ನಾವಿವಾಗ ಪ್ಯಾಕಪ್ ಮಾಡಿ ನಾವು ವಾಪಸ್ ಇವಾಗ ಸ್ನಾನ, ಇವಾಗ ನಾವು ರೆಡಿಯಾಗಿ ನಾವು ಹೋಗ್ತಾ ಇದ್ದೀವಿ ದರ್ಶನಕ್ಕೆ. ಇವಾಗ ನಮಗೆ 10 o'clock ಐತೆ ದರ್ಶನ ಬಂದು. ಇವಾಗ ರೆಡಿಯಾಗಿ ಫ್ರೆಶ್ ಅಪ್ ಆಗಿ ಹೋಗ್ತಾ ಇದ್ದೀವಿ. ಇನ್ನೇನು ದರ್ಶನಕ್ಕೆ ಹೋಗ್ಬೇಕು. ನೀಳು ನಾವು ನೀರಿರೋದೇ ನೋಡಿಲ್ಲ. ದರ್ಶನ ಇದೇ ಮೊದಲನೇ ಸಲ 10,000 ರೂಪಾಯಿ ದರ್ಶನ ಮಾಡ್ತಾ ಇರೋದು. ಮುಂದೆಗಡೆ ಗರ್ಭಗುಡಿ ಹಿಂದೆ ಸ್ವಲ್ಪ ಮುಂದೆಗಡೆ ಹೋಗಿ ದರ್ಶನ ಮಾಡ್ತೀವಿ. ಇವಾಗ ನಮ್ಮ ಅತ್ತಿಗೆಯವರು, ನಮ್ಮ ಅತ್ತೆ, ಲಾವಣ್ಯ ಅವರೆಲ್ಲ ರೆಡಿ ಆಗವ್ರೆ, ಹೋಗ್ತಾ ಇದ್ದೀವಿ.
ರೆಡಿಯಾಗಿ ರೂಮಿಂದ ಚೆಕ್ಔಟ್ ಆಗಿ ನಾವು ಅವ್ರಿಗೆ ಕೀ ಕೊಟ್ಬಿಟ್ಟು ನಾವು ದರ್ಶನಕ್ಕೆ ಹೋಗಿ ಹಂಗೆ ನಾವು ದರ್ಶನ ಆಗ್ತಾ ಇದ್ದಂಗೆ ನಾವು ಅಲ್ಲಿಂದ ವಾಪಸ್ಸು ಹೋಗ್ತೀವಿ. ಅದಕ್ಕೋಸ್ಕರ ಎಷ್ಟೊತ್ತಾಗುತ್ತೋ ದರ್ಶನ ಅನ್ನೋದು ಗೊತ್ತಿಲ್ಲ. ಇಷ್ಟು ಮಿನಿಮಮ್ 12 ಅವರ್ಸ್ ಇರುತ್ತೆ. ಇವತ್ತು 8 o'clock ನಾಳೆ 8 o'clockವರೆಗೂ ರೂಮ್ಸ್ ಕೊಡ್ತಾರೆ. ಇಲ್ಲಾಂದರೆ ಒಂದು ಎಕ್ಸ್ಟ್ರಾ ದಿವಸ ತೊಗೊಬೇಕು ನಾವು. ಅದಕ್ಕೋಸ್ಕರ ನಾವು 2 ದಿವಸ ಒಂದು ದಿವಸ ತೊಗೊಂಡಿದ್ವಿ. ಇವಾಗ ತೊಗೊಂಡು ಇವಾಗ ವಾಪಸ್ ಹೋಗ್ತಾ ಇದ್ದೀವಿ. ಇಲ್ಲಿ ಫಸ್ಟ್ ಟಿಫನ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ಲಾವಣ್ಯ ಅವರು ರೆಡಿಯಾಗಿ ಇನ್ನೇನು ಬರ್ತಾವ್ರೆ. ಅವರು ಬಂದಿದ ತಕ್ಷಣ ಟಿಫನ್ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋದರೆ ನಾವು ಎಷ್ಟೊತ್ತಾಗುತ್ತೋ ಅನ್ನೋದು ಗೊತ್ತಿಲ್ಲ. 10 o'clock ಇರೋದು, ಮಿನಿಮಮ್ ಎಕ್ಸಾಕ್ಟ್ 10 ಇರೋದು. ಅವರು 10ಗೆ ಅಂತೆ ಬಿಡೋದು, ಅಂದರೆ ಒಂದು 9ಗೆ ಬಿಡ್ತಾರೆ, 10, 10:30 ಅಷ್ಟೊತ್ತಿಗೆ ದರ್ಶನ ಆಗುತ್ತೆ ಅಂತ ಇದ್ರು. ನಾವು ಇದೇ ಮೊದಲನೇ ಸಲ ನಾರ್ಮಲ್ 300 ರೂಪಾಯಿ ಟಿಕೆಟ್ಸ್ಗೆಲ್ಲ ಹೋಗ್ತಾ ಇದ್ವಿ. ಆನ್ಲೈನ್ ಬುಕ್ಕಿಂಗು, ಟ್ರಾವೆಲ್ಸಲ್ಲಿ ಹೋಗ್ತಾ ಇದ್ವಿ, ಕಾರಲ್ಲಿ ಹೋಗ್ತಾ ಇದ್ವಿ. ಒಂದೊಂದ್ಸಲ ಧರ್ಮ ದರ್ಶನಕ್ಕೂ ಹೋಗಿದ್ದೀವಿ. ಯಾಕಂದರೆ ಈ ಸತಿ ನಮ್ಮ ಅಂಕಲ್ ಅವ್ರ ಜೊತೆ ನಾವು ಹೋಗಿದ್ವಿ, ನಮ್ಮ ಆಂಟಿ ನಮ್ಮ ಅತ್ತಿಗೆ ಅವ್ರ ಜೊತೆ ಎಲ್ಲ ಹೋಗಿದ್ವಿ. ಈ ಸತಿ ಅಂತೂ ಇದೇ ಮೊದಲನೇ ಸಲ ನಾವು ಶ್ರೀವಾಣಿ ದರ್ಶನ ಮಾಡ್ತಾ ಇರೋದು. ಯಾಕಂದರೆ ಏನೋ ಒಂಥರ ಇದೇ ಮೊದಲನೇ ಸಲ ಹೆಂಗಿರತ್ತೆ ದೇವ್ರ ಅನ್ನೋದೊಂದು ಕುತೂಹಲ ಇತ್ತು. ನನಗಂತೂ ತುಂಬ ಖುಷಿ ಆಗ್ತಾ ಇತ್ತು. ನನಗೆ ಯಾವಾಗ ದರ್ಶನ ಮಾಡ್ತೀನ ಅನ್ನೋದು ತುಂಬ ಖುಷಿ ಆಗ್ತಾ ಇತ್ತು. ಅವತ್ತು ದಿವಸ ಯಾವ ದಿವಸನ ಅನ್ನೋದು ಅನಿಸ್ತಾ ಇತ್ತು, ಅಷ್ಟು ಖುಷಿಯಾಗಿದ್ದೆ. ಮತ್ತು ಇವರು ಇವಾಗ ರೆಡಿಯಾಗಿ ಬಂದವ್ರೆ, ಇನ್ನೇನು ಹೋಗ್ಬೇಕು. ಹಂಗೆ ಒಂದು ಫೋಟೋ ಕ್ಲಿಪ್ಪಿಂಗ್ಸ್ ಅಂದರೆ ಫೋಟೋ ತೊಗೊತಾ ಇದ್ದೀವಿ. ನಾವು ಒಂದೇ ದಿವಸ ಬಂದು ಹೋಗೋಣ ಅಂದ್ಕೊಂಡಿರೋದು, 2 ದಿವಸ ಇದೀವಿ ತಿರುಪತಿಯಲ್ಲೇ. ನಾವು 2 ದಿವಸ ಇದ್ದೀವಿ. ನಾನು ಅಲ್ಲೇ ತಿರುಪತಿಯಲ್ಲಿ ಒಂದು ಡ್ರೆಸ್ ತೊಗೊಂಡೆ ನಾನು, ಹೊಸ ಡ್ರೆಸ್. ಇವಾಗ ನಾನು ವೇರ್ ಮಾಡಿರೋದು ಹೊಸ ಡ್ರೆಸ್, ಅದು ನಂದು ತಿರುಪತಿಯಲ್ಲಿ ತೊಗೊಂಡಿರೋದು. ಇವಾಗ ಹೋಗ್ತಾ ಇದ್ದೀವಿ, ಟಿಫನ್ ಮಾಡೋಣ. ನಾವು ದೇವಸ್ಥಾನದಿಂದ ಬರೋಷ್ಟೊತ್ತಿಗೆ ಒಂದು 1 o'clock ಆಗುತ್ತೋ 2 o'clock ಆಗುತ್ತೋ ಗೊತ್ತಿಲ್ಲ. ನಾವು ಮಧ್ಯಾಹ್ನಕ್ಕೆ ದೇವಸ್ಥಾನದಲ್ಲೇ ಊಟ ಮಾಡೋಣ, ಪ್ರಸಾದ ತಿನ್ನೋಣ ಅಂದ್ಕೊಂಡಿದ್ದೀವಿ. ಎಲ್ಲೂ ಅಷ್ಟೇ, ಇಲ್ಲೆಲ್ಲ ದೇವಸ್ಥಾನದಲ್ಲಿ ಎಲ್ಲೂ ನಾವು ಎತ್ಕೊಂಡೋಗೋಕ್ಕಾಗಲ್ಲ, ಫೋನ್ಸ್ ಎಲ್ಲ ಅಲೋ ಇರಲ್ಲ. ನಾವು ಇಲ್ಲೇ ಕಾರಲ್ಲೆಲ್ಲ ಇಟ್ಬಿಟ್ಟು ಹೋಗ್ಬಿಡೋಣ ಅಂದ್ಬಿಟ್ಟು ಕಾರಲ್ಲೇ ಇಟ್ಟು ಹೋಗ್ತೀವಿ. ಹೆಂಗಿರತ್ತೆ ದರ್ಶನ ಅನ್ನೋದು ನಾನು ಬಂದ್ಮೇಲೆ ತಿಳಿಸ್ಕೊಡ್ತೀನಿ ದರ್ಶನ. ಇವಾಗ ಟಿಫನ್ ಮಾಡ್ತಾ ಇದ್ದೀವಿ. ಟಿಫನ್ ಬಂದು ಪೂರಿ, ಇಡ್ಲಿ, ವಡೆ, ಸಾಂಬಾರು ತೊಗೊಂಡಿದ್ದೀವಿ, ದೋಸೆ ತೊಗೊಂಡಿದ್ದೀವಿ. ಇನ್ನೇನು ಟಿಫನ್ ಮಾಡಬೇಕು ಇವಾಗ.
ಒಂದು ಉಪ್ಮಾ
ಲಾಸ್ಟ್ಲ ಗೋಲದಲ್ಲಿ ಖಾಲಿ ಏಮೋ
ಎತ್ಕೊಂಡ.
ಯಾಕೆ?
ಮಕಂ ಸುಬಿಚತ್ತ ನಾಮ
ನಾಳೆ ಬೆಳಗ್ಗೆ ಸ್ಟಾರ್ಟ್ ಮಾಡ್ತೀರಲ್ಲ?
ವೆಂಕಿ ಮಕಂ ಸುಬಿಚ.
ಹ್ಞೂ ಸರಿ.
ಕೃಷ್ಣ
ಗೋವಿಂದ
ಗೋವಿಂದ ಗೋವಿಂದ
ಅನಾಥ ರಕ್ಷಕ ಆಪದ್ ಬಾಂಧವ.
ಗೋವಿಂದ. ದರ್ಶನ ಮುಗಿಸ್ಕೊಂಡ್ವಿ. ಎಷ್ಟು ಚೆನ್ನಾಗಾಯ್ತು ಅಂದ್ರೆ ಹೇಳಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಾಯ್ತು ದರ್ಶನ ಎಲ್ಲ. ತುಂಬಾ ಇಷ್ಟಪಟ್ಟು ನೋಡಿ ಒಂಥರ ಸಂತೋಷ ಆಗೋಯ್ತು. ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯ್ತು. ದರ್ಶನ ಮುಗಿಸ್ಕೊಂಡು ಅಲ್ಲೇ ಪ್ರಸಾದ ತಿಂದ್ವಿ, ಊಟ ಮಾಡ್ಬಿಟ್ಟು ಇವಾಗ ನಾವು ವಾಪಸ್ ಬರುವಾಗ ಸಂಜೆ ಮೇಲೆ ಸ್ನ್ಯಾಕ್ಸ್ ತಿನ್ನೋಣ ಅಂದ್ಬಿಟ್ಟು ತಿಂತಾ ಇದ್ವಿ. ಇದು 5 o'clock ಅಲ್ಲಿ ಸ್ನ್ಯಾಕ್ಸ್ ತಿಂತಾ ಇದ್ವಿ. ಮಧ್ಯಾಹ್ನ ಬಂದು ದೇವಸ್ಥಾನದಲ್ಲೇ ಊಟ ಮಾಡ್ಕೊಂಡು ಬಿಟ್ವಿ. ಇಲ್ಲಿ ಸ್ನ್ಯಾಕ್ಸ್ ಕಾಫಿ ಮತ್ತೆ ಮಸಾಲೆ ಪುರಿ ತಿನ್ನೋಣ, ಹೊಟ್ಟೆ ಹಸಿವು ಆಗ್ತಾ ಇತ್ತು, ಸ್ನ್ಯಾಕ್ಸ್ ತಿನ್ನೋಣ ಅಂದ್ಬಿಟ್ಟು ತಿಂತಾ ಇದ್ವಿ.
ಚಾಯ್.
కాఫీ.
ఏమంటే
ಬಿಸಿ ಬಿಸಿ ಕಾಫಿ ನಡಾಲಂತ ಇದೆ.
ఇప్పుడే నేను బొట్టు చూసుకుంటా ఉండేది.
అవునా?
ಆಯ್ತು ಜನರೇ, ಟ್ರಿಪ್ ಎಲ್ಲ ಆಯ್ತು ಜನರೇ.
ತುಂಬಾ ಚೆನ್ನಾಗಿತ್ತು
ಸೊಂಡ್ಲು. ಮನೆಗೆ ಹೋಗ್ತಾ ಇದೀವಿ ಇವಾಗ.
ಇವಾಗ ಇಲ್ಲಿ ಬಾಲಾಜಿ
ಮಾತ್ರ ಪುಡಿ ಪುಡಿ ಆಗೋದು.
ನಮ್ಮ ಅತ್ತೆಯವರು ಜೋಪಾನವಾಗಿ ಕಾಪಾಡ್ತಾ ಇದ್ರು ಲಾಡು.
ಅವ್ರು ಅಲ್ಲಾಡಿದ್ರೇನು ಲಾಡಲ್ಲಿ ಅಲ್ಲಾಡ್ತಾ ಇರ್ಲಿಲ್ಲ.
ಅಲ್ಲ ಅಲ್ಲ, ಸರಿ ಇಲ್ಲ. ನಾವೇನ್ ಮಾಡಿ ಸೀಟ್ ಹಾಕ್ಬಿಟ್ವಿ ಲಾಡು ಮೇಲೆ.
ಅದು ಗುತ್ತಿ ಅದು
ಪುಡಿ ಹಾಕ್ಬಿಟ್ಟಿದ್ವಿ. ಅದಕ್ಕೆ ತುಂಬಾ ಬೇಜಾರಾಗ್ತು.
ಎಲ್ಲದಕ್ಕಿಂತ ದೇವ್ರ ದರ್ಶನ ತುಂಬಾ ಚೆನ್ನಾಗಾಯ್ತು.
ಚೆನ್ನಾಗಾಯ್ತು,
ತುಂಬಾ ಚೆನ್ನಾಗಿ.
ಊಟಗಳು ಚೆನ್ನಾಗಿತ್ತು, ಫುಡ್ ಚೆನ್ನಾಗಿತ್ತು, ಪ್ರಸಾದ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು.
ಪ್ರಸಾದ. ಎಲ್ಲ ಚೆನ್ನಾಗಿ.
ಜಾಲಿಯಾಗಿ ಹೋಗಿ ಬಂದ್ವಿ.
ನಮ್ಮ ಭಾವನವರಿಗೆ ಧನ್ಯವಾದಗಳು.
ನಮ್ಮ ಅಣ್ಣ ಅವ್ರಿಗೆ ಧನ್ಯವಾದ. ನಮ್ಮ ಅಣ್ಣ ನಮ್ಮ ಅತ್ತಿಗೆಗೆ.
ಅದಕ್ಕೆ ದುಡು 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 ಅಂತ ಓಡ್ತಾರೆ.
ತಿರುಪತಿ ಓನರು.
ಓನರು ನಮ್ಮ ಅತ್ತಿಗೆ ನಮ್ಮ ಅಣ್ಣ.
ನಮ್ಮ ಭಾವವರು ದರ್ಶನ ಮಾಡಿಸೋದು, ಇವರು ಪ್ರಸಾದ ಕೊಡೋದು,
ಇದು ಗೈಡ್ ಮಾಡೋದು, ಹಿಂಗೆ ಹೋಗ್ಬೇಕು ಹಿಂಗೆ ಹೋಗ್ಬೇಕು ಅಂತ.
ಓಕೆ ಬಾಯ್.
ಟ್ರಿಪ್ ಎಲ್ಲ ಮುಗಿಸ್ಕೊಂಡು ಇವಾಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ.
ಮನೆ ಕಡೆ
ಚೆನ್ನಾಗಿತ್ತು ಎಲ್ಲ ಟ್ರಿಪ್ ಎಲ್ಲ.
ಅಂದ್ರೆ
ನಾವು ನಮ್ಮ ಇದ ತುಂಬಾ ನಕ್ಕೊಂಡು ಬಂದ್ವಿ, ಜೋಕ್ ಮಾಡ್ಕೊಂಡು ಬಂದ್ವಿ.
ನಗಿ ಜೋಕ್ಸ್. ಹೋಗವಾಗ ಹೋಗಿದ್ದೆ ಗೊತ್ತಾಗಿಲ್ಲ,
ಬರುವಾಗ ಬಂದಿರೋದು ಗೊತ್ತಾಗ್ಲಿಲ್ಲ. ಮತ್ತೆ ಎಲ್ಲ ಟ್ರಿಪ್ ಮುಗೀತು. ಟ್ರಿಪ್ ಎಲ್ಲ ದೇವಸ್ಥಾನ ದರ್ಶನ ಎಲ್ಲ ಮುಗಿಸ್ಕೊಂಡು ವಾಪಸ್ ಹೋಗ್ತಾ ಇದೀವಿ.
ಮನೆ ಕಡೆ.
ಎಲ್ಲೂ ಒಂದ್ ವಿಡಿಯೋ ಮಾಡಿಲ್ಲ, ಒಂದ್ ಏನು ಮಾಡಕ್ ಆಗ್ಲಿಲ್ಲ.
ಇನ್ನೇನು ವಿಡಿಯೋ ಮಾಡಿದ್ಯಲ್ಲಮ್ಮ, ಇನ್ನೇನು?
ದೇವಸ್ಥಾನ ವಿಡಿಯೋ ಇಲ್ಲ.
ದೇವಸ್ಥಾನ ಬಿಟ್ರೆ ಅಲ್ವಾ?
ಅಲೋ ಇಲ್ಲ, ಫೋನ್ ಅಲೋ ಇಲ್ಲ.
ಫೋನ್ ಬಿಡ್ತಾರಾ?
ಫೋನ್ ಎಲ್ಲ ಬಿಡಲ್ಲ ಅಲ್ವಾ, ಅದಕ್ಕೆ.
ಜನಗಳಿಗೆ ಗೊತ್ತಿರಲ್ಲ ಅಲ್ವಾ?
ಬಾಯ್.
చెప్పండి.
వస్తుందా లేదా?
వస్తుంది.
ನಾವು ಇವತ್ತು ತಿರುಪತಿ ದರ್ಶನ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ತುಂಬ ಅಂದರೆ ಶ್ರೀವಾಣಿ ದರ್ಶನ ಇದು ತುಂಬ
ತುಂಬಾ ಚೆನ್ನಾಗಾಯ್ತು ದರ್ಶನ ಅಂತೂ. ಹತ್ರದಲ್ಲೇ ಬಿಡ್ತಾರೆ. ದೇವ್ರಿಗೂ ನಮಗೂ ಸ್ವಲ್ಪ ಹತ್ರ ಅಂತರ ಅಷ್ಟೇ ಇರೋದು. ಆದ್ರೆ ತುಂಬಾ ಚೆನ್ನಾಗಿ ದೇವ್ರ ನೋಡ್ಬೋದು.
ಸ್ವರ್ಗಕ್ಕೆ ಮೂರಗೇನು ಅಂತಾರಲ್ಲ, ಆ ಥರ ಸ್ವರ್ಗದಲ್ಲಿ ನಾವು ಹೋಗಿ ದೇವ್ರ ದರ್ಶನ ಮಾಡ್ದಂಗೆ ಆಗುತ್ತೆ. ಈ ದರ್ಶನ ನಾನು ಲೈಫಲ್ಲಿ ಯಾವತ್ತೂ ಮಾಡಿರ್ಲಿಲ್ಲ. ಆ ಥರ ದರ್ಶನ ತುಂಬ ಚೆನ್ನಾಗಾಗುತ್ತೆ. ಇದು ಶ್ರೀವಾಣಿ ದರ್ಶನ ಅಂದರೆ ಬೆಳಿಗ್ಗೆ 7 ಗಂಟೆಗೆ ಅಲ್ಲೇ ಟಿಕೆಟ್ ಕೊಡ್ತಾರೆ. ಅಲ್ಲಿ ತಗೊಂಡು ಬೆಳಿಗ್ಗೆ
ಒಂದ್ ದಿವಸದ ಮುಂಚೆ
ರೂಮನ್ನು ಅಲ್ಲೇ ತಗೊಂಡು ಅವರೇ ಕೊಡ್ತಾರೆ. ಆ ರೂಮಲ್ಲಿ ಇದ್ಕೊಂಡು ಬೆಳಿಗ್ಗೆ ಹೋಗಿ 10 ಗಂಟೆ ಒಳಗೆ ಬಿಡ್ತಾರೆ. ಒಂದು 1 ಅವರಲ್ಲಿ ತುಂಬ ಚೆನ್ನಾಗಾಗುತ್ತೆ. ಲೈಫಲ್ಲಿ ಈ ಥರ ಒಂದು ದರ್ಶನ
ಮಾಡಲೇಬೇಕು.
ತುಂಬಾ ಚೆನ್ನಾಗಿರುತ್ತೆ. ದೇವ್ರ ದೇವಲೋಕದಲ್ಲೇ ಇದ್ದಂಗಿರುತ್ತೆ. ಆದ್ರೂ ನೋಡಕ್ಕೆ ಇದು ಇರ್ಬೇಕು, ತುಂಬಾ ಚೆನ್ನಾಗಿರುತ್ತೆ. ನೋಡ್ಬೇಕು, ಅದ್ ಲೈಫಲ್ಲಿ ಒಂದ್ಸಲ ನೋಡ್ಲೇಬೇಕು ಅದು.
ಶ್ರೀವಾಣಿ ದರ್ಶನ ಅಲ್ಲೇ ಟಿಕೆಟ್ ಸಿಗುತ್ತೆ, ಇಲ್ಲ ಅಂದ್ರೆ ಆನ್ಲೈನ್ ಅಲ್ಲಿ ಟಿಕೆಟ್ ತಗೋಬಹುದು.
ಮಾಡ್ಬೋದು ಬೇಕಂದ್ರೆ ನಿಮ್ಗೆ. ನಮ್ಮ ಅಣ್ಣ ಕರ್ಕೊಂಡೋಗಿದ್ರು.
ತುಂಬಾ ಚೆನ್ನಾಗಿದೆ,
ತುಂಬಾ ಚೆನ್ನಾಗಾಗುತ್ತೆ ದರ್ಶನ ಮಾತ್ರ.
ಸೋಮವಾರದಿಂದ ಬುಧವಾರವರೆಗೂ ಕೊಡ್ತಾರೆ.
ಏನೇ ಆದ್ರೂ ಒಂದು ದಿವಸ ಇರ್ಬೇಕು.
ಗುರುವಾರ, ಶುಕ್ರವಾರ, ಶನಿವಾರ ಇರಕ್ಕೆ, ಭಾನುವಾರ ಇರಕ್ಕಿಲ್ಲ.
ತುಂಬಾ ಚೆನ್ನಾಗಿದೆ ದರ್ಶನ.
ನಿಮ್ ದರ್ಶನ ಹೆಂಗೈತೆ ಹೇಳಿ?
ನಾವು ತುಂಬಾ ಚೆನ್ನಾಗಿ ಮಾಡಿದ್ವಿ. ಆರಾಮಾಗಿ ದೇವ್ರನ್ನ ಒಂದು ಕಮ್ಮಿ ಅಂದ್ರೂ 2 ಮಿನಿಟ್ಸ್ ತನಕ ನೋಡ್ಬೋದು.
2-3 ಮಿನಿಟ್ಸ್
ಹೌದು,
ನೋಡ್ಬೋದು. ತುಂಬಾ ಹತ್ರದಲ್ಲಿ ನೋಡ್ಬೋದು.
ತುಂಬಾ ಚೆನ್ನಾಗಿರುತ್ತೆ ಅದು. ಒಂದ್ 2 ಅವರಲ್ಲಿ ದರ್ಶನ ಮುಗಿಸ್ಕೊಂಡು ಈಚೆ ಕಡೆ ಬಂದ್ಬಿಡ್ಬೋದು. ಗಲಾಟೆ ಇರಲ್ಲ, ಏನು ಇರಲ್ಲ ನಮ್ಗೆ. ಆ ತರ
9:30 ಒಳಗಡೆ ಬಿಟ್ರೆ 10 ಗಂಟೆ ಅಷ್ಟೊತ್ತಿಗೆ ಆಚೆ ಬರ್ಬೋದು.
10 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಈ ದರ್ಶನ. ಇವೆಲ್ಲ ಟಿಕೆಟ್ ಬುಕ್ ಮಾಡ್ಕೊಬೇಕು ಮುಂಚೆನೆ. 3 ತಿಂಗಳು 6 ತಿಂಗಳು ಮುಂಚೆನೆ ಬುಕ್ ಮಾಡ್ಕೊಂಡ್ರೆ ಸಿಗೋದು. ಸಡನ್ ಆಗಿ ಸಿಗೋದು ಒಂದೊಂದ್ಸಲ ಡೌಟ್ ಇರುತ್ತೆ.
ಅಲ್ಲೇ ಹೋದ್ರೆ
ಅಲ್ಲೇ ಹೋದ್ರೆ
ಡೈಲಿ 800 ಟಿಕೆಟ್ ಕೊಡ್ತಾರೆ. 800 ಟಿಕೆಟ್,
800 1000 ಟಿಕೆಟ್ ತನಕ ಒಂದ್ ಡೈಲಿ ಒಂದ್ ದಿನ ಇರುತ್ತೆ. ಇವತ್ತು ತಗೊಂಡ್ರೆ ನಾಳೆ ದರ್ಶನ ಮಾಡ್ಬೋದು. ಬಟ್ ತುಂಬಾ ಹತ್ರದಿಂದ ಮಾಡ್ಬೋದು ದರ್ಶನ.
ದರ್ಶನ ಆಗೋಗುತ್ತೆ.
ವೀಕ್ ಡೇಸಲ್ಲಿ ಕೊಡಕ್ಕಿಲ್ಲ ಟಿಕೆಟ್.
1 ಅವರ್ ಅಲ್ಲಿ ದರ್ಶನ ಮಾಡಿ.
1 ಅವರ್ ಅಲ್ಲಿ, ಅರ್ಧ ಅವರ್ ಅಲ್ಲಿ ಆಗ್ಬಿಡುತ್ತೆ ನಿಮ್ಗೆ.
ನಾವು 10 o'clock ಹೋಗಿರೋದು, 11 o'clock ಎಲ್ಲ ದರ್ಶನ ಆಯ್ತು.
1 ಅವರ್, ಒಂದೂವರೆ ಅವರ್ ಅಲ್ಲಿ ದರ್ಶನ ಆಗ್ಬಿಡುತ್ತೆ.
ಒಟ್ನಲ್ಲಿ ಅಂದ್ರೆ ನಾವೇ ಸ್ವರ್ಗಕ್ಕೆ ಹೋಗ್ ಬಂದಿದೀವೇನೋ ಅನ್ಸತ್, ನಾವೇ ಸ್ವರ್ಗಕ್ಕೆ ಹೋಗ್ ಬಂದಿದೀವೇನೋ ಅನ್ಸತ್ತೆ, ಅಷ್ಟು
ದೇವರ ಒಂದು ಹತ್ರ
ಲೈಫಲ್ಲಿ ಒಂದ್ ಟೈಮ್ ಹೋಗಿ ಬರ್ಬೇಕು.
ಚೆನ್ನಾಗಿ.
ಲೈಫಲ್ಲಿ ನೋಡ್ಲೇಬೇಕೇ ಬೇಕು.
ಅಷ್ಟೇ.
ನೋಡ್ಲೆ ನೋಡಿ, ನಾವು ಮಾತಾಡುವಾಗ ಮಳೆನ ಶುಭ ಸೂಚನೆ ಬಂತು.
ಮಳೆ ಬಂತು.
ಇದು ನಿಮ್ಗೆ ಯಾರಿಗಾದ್ರೂ ಬೇಕು ಟಿಕೆಟ್ಸ್ ಅಂದ್ರೆ ಅಲ್ಲಿ ಹೋಗಿ ಎನ್ಕ್ವೈರಿ ಮಾಡಿ. VIP break ದರ್ಶನ ಟಿಕೆಟ್ಸ್ ಎಲ್ಲಿ ಕೊಡ್ತಾರೆ ಅಂತ JEO office ಅಂತ ಇರುತ್ತೆ ಅಲ್ಲಿ.
JEO
ಅದು ಬೆಳಗ್ಗೆ 7 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಟಿಕೆಟ್ ಹಂಚೋದು. ಅದು ಅರ್ಧ ಅವರ್ ಇರ್ಬೋದು, 1 ಅವರ್ ಇರ್ಬೋದು.
1 ಅವರ್ ಇರ್ಬೋದು ಟಿಕೆಟ್.
ಬಟ್ ಅಲ್ಲಿ ಹೋಗಿ ವೈಟ್ ಮಾಡ್ಬೇಕು ಒಂದ್ ನೈಟ್ ಮುಂಚೆನೆ. ಇಲ್ಲ ಅಂದ್ರೆ ಆನ್ಲೈನ್ ಅಲ್ಲಿ 6 ಮಂತ್ಸ್ ಇಲ್ಲ 5 ಮಂತ್ಸ್ ಬಿಫೋರ್ ಬುಕ್ ಮಾಡ್ಕೊಳ್ಳಿ. ಬೆಸ್ಟ್ ಅಂದ್ರೆ ಆನ್ಲೈನ್ ಅಲ್ಲಿ ಬುಕ್ ಮಾಡ್ಕೊಳ್ಳಿ. ಅಲ್ಲಿ ಹೋದ್ರೆ ನಿಮ್ಗೆ ಒಂದೊಂದ್ಸಲ ಸಿಗಲ್ಲ. 2 ಡೇಸ್ ವೈಟ್ ಮಾಡ್ಬೇಕಾಗಿರತ್ತೆ, 1 ಡೇ ವೈಟ್ ಮಾಡ್ಬೇಕು, ಒಂದೊಂದ್ಸಲ 1 ವೀಕ್ ಆದ್ರೂ ಇರಲ್ಲ. ಬೆಸ್ಟ್ ಆನ್ಲೈನ್ ಅಲ್ಲಿ ಬುಕ್ ಮಾಡ್ಕೊಳ್ಳಿ. ತುಂಬಾ ಅಲ್ಲಿ ಒಳಗಡೆ ಹೋಗ್ತಿದ್ರೆ ನಿಮ್ಗೆ ಮೈಯೆಲ್ಲ ರೋಮಾಂಚನ ಆಗುತ್ತೆ.
ಅರ್ಜೆಂಟ್.
ಹೌದು ಹೌದು,
ಅದೊಂಥರ
ಖುಷಿ.
ವೈಬ್ರೇಷನ್.
ಖುಷಿ, ಸ್ವರ್ಗದಲ್ಲಿ ಎಂಟ್ರಿ ಕೊಟ್ಟಂಗಿರುತ್ತೆ ನಿಮ್ಮ ಫೀಲಿಂಗ್ಸ್.
ಹೌದು, ನೀವು ಅರ್ಜೆಂಟ್ ಆಗಿ ಹೋಗ್ಬೇಕು ಅಂದ್ರೆ ಒಂದು 3 ಡೇಸ್ ಅಲ್ಲೇ ಇರ್ಬೇಕು.
3 ಡೇಸ್ ಏನಿಲ್ಲಮ್ಮ, ಒನ್ ಡೇ ಬೆಳಿಗ್ಗೆ 7
ಒನ್ ಡೇಸ್ ಹೋಗಿ ಒಂದ್ ದಿವ್ಸ.
ಇವತ್ ಟಿಕೆಟ್ ತಗೊಂಡ್ರೆ ನಾಳೆ ದರ್ಶನ.
ಗಂಟೆಗೆ
ಹೌದು,
ಏನಿಲ್ಲ, ಸಿಂಪಲ್, ಅಲ್ಲಿ ಹೋಗಿ ಎನ್ಕ್ವೈರಿ ಮಾಡಿ. VIP break ದರ್ಶನ ಟಿಕೆಟ್ಸ್ ಎಲ್ಲಿ ಇದ್ ಮಾಡ್ತಾರೆ ಅಂತ ಕೇಳಿ. ಅಲ್ಲಿ ಎಲ್ಲ ಬೇಕಾದ್ರೆ ಗೈಡ್ ಮಾಡ್ತಾರೆ.
ಶ್ರೀವಾಣಿ Ticket, Srivani ticket ಅಂತ ಕೇಳಿದ್ರೆ ಹೇಳ್ತಾರೆ.
JEO office.
ಶ್ರೀವಾಣಿ ದರ್ಶನ.
ಶ್ರೀವಾಣಿ ದರ್ಶನ, ಶ್ರೀವಾಣಿ ದರ್ಶನ.
ನಮ್ಮನ್ನೆಲ್ಲ ಕರ್ಕೊಂಡು ಹೋಗಿದ್ದ ನಮ್ಮ ತಂದೆಗೆ ದೇವರು ಆಯುಷ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ಹಾಗೆ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ.
ಕಾಪಾಡ.
ನಮ್ಮನ್ನ ಅಷ್ಟು ಹತ್ರದಿಂದ ದರ್ಶನ ಮಾಡಿಕ್ಕಿದೆ, ದೇವರು ಆಯುಷ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ಹೌದೌದು,
ನಮ್ಮ
ಹಲೋ
ಗುರುವಾರ ಟೈಮು ನಿಜ ರೂಪ ಇರುತ್ತೆ,
ಅಣ್ಣವರು ತುಂಬಾ ಹತ್ತಿರದಿಂದ ನೋಡ್ಸಿದ್ದಾರೆ ದೇವ್ರನ್ನ, ನಮ್ಮನ್ನೆಲ್ಲ ಕರ್ಕೊಂಡೋಗಿದ್ದಾರೆ.
ಹಲೋ,
ಅವ್ರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಚೆನ್ನಾಗಿ
ಕೊಟ್ಟು
8,800 ಇದೆ,
ಕಾಪಾಡ್ಕೊಂಬರ್ಲಿ.
8,800.
ಕೆಮನ
ಇದೇನು
ಚೆನ್ನಾಗಿರುತ್ತೆ ಎಲ್ಲ.
ಒಂದ್ಸಲ ಲೈಫಲ್ಲಿ ಒಂದ್ಸಲ ದರ್ಶನ
ಒಂದು ಹೋಗಿ
ಏನು
ಮಾಡಿದ್ರೆ ಸಾಕು,
ಸಾಕು.
ನಾನು ಸ್ವಲ್ಪ ಆಚೆ ಇದ್ದೀನಿ,
ಅಷ್ಟು ಚೆನ್ನಾಗಿರತ್ತೆ.
ನಾವ್ ಇಲ್ಲಿ ಅಂದ್ರೆ ದೇವ್ರು ಇಲ್ಲಿ ಇರುತ್ತೆ.
ಮಾಡ್ತೀನಿ.
ಹೌದು,
2 ಮೀಟರ್ಸ್ ಅಷ್ಟೇ ಡಿಸ್ಟೆನ್ಸ್.
ಒಂದು 2 ಅಡಿ 3 ಅಡಿ ನಿಮ್ಗೆ
ಅಷ್ಟೇ. ಗರ್ಭಗುಡಿ ಪಕ್ಕದಲ್ಲೇ ಬಿಡ್ತಾರೆ,
ಗರ್ಭಗುಡಿ ಫುಲ್ ಮುಂದೆನೆ ಬಿಡ್ತಾರೆ. ಗರ್ಭಗುಡಿ ಒಳಗಡೆ ಬಿಡಲ್ಲ, ಅದ್ರ ಆಚೆ ಗೇಟ್ ತನಕ ಬಿಡ್ತಾರೆ.
ಸ್ವಲ್ಪ ಆಚೆಗಡೆಯಿಂದ ಬಿಡ್ತಾರೆ.
ಆರಾಮಾಗಿ ನೋಡ್ಬೋದು.
ನೋಡ್ಬೋದು, ಜೀವನದಲ್ಲಿ ಒಂದು ಬಾರಿ ನೋಡಬಹುದು.
ಪಾವನ, ಅದ್ ನೋಡ್ಬಿಟ್ರೆ ಜನ್ಮ
ನೋಡ್ಲೇಬೇಕು,
ನೋಡು.
ಸಾರ್ಥಕ.
ಹೌದು
ಜನ್ಮ ಸಾರ್ಥಕ.
ಒಂದ್ಸಲ ನೋಡಿ, ಟ್ರೈ ಮಾಡಿ.
ಆದ್ರೂ ಇಷ್ಟೆಲ್ಲ ಹೇಳಿದೀವಿ, ಇನ್ನ ಸಾಲದ ತಂದೆನ ಇದು ಮಾಡಕ್ಕೆ ಮಾತಲ್ಲೇ ಸಾಲಲ್ಲ.
ಹೌದು.
ನೋಡಕ್ ತುಂಬಾ ಚೆನ್ನಾಗಿತ್ತು ದೇವ್ರು ಮಾತ್ರ.
ಈಗ ದರ್ಶನ ಎಲ್ಲ ತುಂಬಾ
ನಿಮ್ಗೆ
ವಜ್ರ ವೈಡೂರ್ಯಗಳು.
ಚೆನ್ನಾಗಿ.
ಹಾಕೊಂಡು ತುಂಬಾ ಚೆನ್ನಾಗಿತ್ತು.
ಪ್ರಸಾದ ಕೊಡ್ತಾರೆ, ಬಾಳೆಹಣ್ಣು ಕೊಡ್ತಾರೆ ಅಲ್ಲಿ ಒಳಗಡೆ.
ಬಾಳೆಹಣ್ಣು, ಇದು
ತೀರ್ಥ
ತೀರ್ಥ ಪ್ರಸಾದ,
ತೀರ್ಥ,
ಪ್ರಸಾದ
ಮಂಗಳಾರತಿ.
ಮಂಗಳಾರತಿ ಎಲ್ಲ ಕೊಡ್ತಾರೆ.
ಅದು
ಪೊಂಗಲ್ ಪ್ರಸಾದ ತುಂಬಾ ಚೆನ್ನಾಗಿತ್ತು.
ಹಾ,
ಮಂಗಳಾರತಿ ಎಲ್ಲ ಕೊಡ್ತಾರೆ ಅಲ್ಲಿ ನಿಮ್ಗೆ.
ಹೌದು,
ಟೈಮ್ ಅಷ್ಟೇ.
ಮುಂದೆ ನೀವು ಹೋಗ್ತಿದ್ದಂಗೆ ದೇವ್ರ ಮುಂದೆನೆ ಮಂಗಳಾರತಿ ಕೊಡ್ತಾರೆ.
ಆ ಟೈಮ್
ಅದು ಮುಗಿಸ್ಕೊಂಡ್ ಬಂದ್ಮೇಲೆ ನಿಮ್ಗೆ ಪ್ರಸಾದ ಕೊಡ್ತಾರೆ. ಆ ಪ್ರಸಾದನ ಆದ್ಮೇಲೆ ನಿಮ್ಗೆ ತೀರ್ಥ ಕೊಡ್ತಾರೆ ಅಲ್ಲಿ.
ಕೊಡ್ತಾರೆ.
ಅಲ್ಲೇ ಎಲ್ಲ ಗರ್ಭಗುಡಿ ಒಳಗಡೆನೆ ಇರುತ್ತೆ ನಿಮ್ಗೆ. ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಬರ್ಬೋದು. 10 ಗಂಟೆ ನೀವು ಎಂಟ್ರಿ ಆಗ್ಬೇಕು, 10:30 11 ಗಂಟೆ ಒಳಗಡೆ ಆಚೆ ಬರ್ತೀರಾ ನೀವು.
ಆಚೆ ಬರ್ಬೋದು.
10ರಿಂದ 11 ಅದು ನಿಮ್ಗೆ ಆ ದರ್ಶನ ಟೈಮಿಂಗ್ಸ್ ಬಂದು.
ಚೆನ್ನಾಗಿತ್ತು. ಹೋಗಿದ್ರೆ ಒಂದ್ಸಲ.
ನಮ್ಮ ಲಕ್ಷ್ಮಿ ಅತ್ತವ್ರನ್ನ ಕೇಳ್ಬಿಡಿ.
ಡೌಟ್ ಇದ್ರೆ ಇವ್ರು ಮೆಸೇಜ್ ಕಮೆಂಟ್ ಮಾಡ್ತಾರೆ ಇವರು.
ಆದ್ರೂ ಅದೊಂದು ಮರೆಯಕ್ ಆಗಲ್ಲ ಬಿಡಿ.
ಹೌದು.
ಸುಂದರವಾದ ಕ್ಷಣಗಳು.
ವೆಂಕಟಾದ್ರಿ.
ವೆಂಕಟಾದ್ರಿ.
అక్క నువ్వేమో చెప్పాలి.
Happy birthday to you. Happy birthday to you, Venki. Happy birthday to you.
Happy birthday.
వచ్చే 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 వచ్చే.
అంకల్ బನ್ನಿ. అమ్మా ఉండు ఉండు, అది నో రెసిస్టెన్స్.
డాన్స్ డాన్స్ చేయండి.
దానికి ఇచ్చే ఫుల్ పీస్.
కడుపు.
ಲಕ್ಕೀದು ಎಸ್ನಾ ಭವಾನ್ಯ? ಎಸ್ ಉಣ್ಣಿನಾ? Birthday. Happy birthday to you, Lucky.
ఉండు, నాకు కనిస్తుంది.
వస్తాంది వస్తాంది వస్తాంది. ಟೈಮ್ ಆಯ್ತು.
వస్తున్నా.
ವಿಡಿಯೋಸ್ ಮಾಡುವಾಗ ನಂದು ಫೋನ್ ಸ್ವಿಚ್ ಆಫ್ ಆಗೋಯ್ತು, ತಿರ್ಗಾ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ಮನೆಗೆ ಬಂದಿದ್ದೀವಿ ನಾವು. ತಿರುಪತಿ ಆಗ್ತಾ ಇದ್ದಂಗೆ ತಿರುಪತಿ ದರ್ಶನ ಮುಗಿಸ್ಕೊಂಡು ಬರುವಾಗ ಕಾಣಿಪಾಕ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದರ್ಶನ ಮಾಡಿಕೊಂಡು ನಾವು ವಾಪಸ್ಸು ಮನೆಗೆ ಬಂದಿದ್ದೀವಿ. ಮನೇಲಿ ಒಂದು ಕೇಕ್ ಕಟಿಂಗ್ ಆಯಿತು ವೆಂಕಿದು. ನಿನ್ನೆ ಮಾಡೋಕ್ಕಾಗಿ ನಿನ್ನೆ ಅಲ್ಲಿ ಸ್ಮಾಲ್ ಮಾಡಿದ್ರು, ಇಲ್ಲಿ ಮನೇಲಿ ಬಂದು ಒಂದು ಕೇಕ್ ಕಟ್ಟಿಂಗ್ ಆಯಿತು. ಕೇಕ್ ಕಟ್ಟಿಂಗ್ ಮುಗಿಸ್ಕೊಂಡು ಇವಾಗ ನಾವು ವಾಪಸ್ಸು ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗ್ತಾ ಇದ್ದೀವಿ. ಹೋಗೋಷ್ಟೊತ್ತಿಗೆ ನೈಟ್ ಆಗುತ್ತೆ. ನೈಟ್ ಇವಾಗೆ ಆಗೋಗಿತ್ತು, ಹೋಗೋಷ್ಟೊತ್ತಿಗೆ 11 ಆಗುತ್ತೆ. ನಿಮಗೆ ಇವತ್ತು 3 ದಿವಸ ವೀಡಿಯೋಸ್ ಹಾಕಿದ್ದೀನಿ. ನೀವು ಇಲ್ಲ ನೋಡಿಲ್ಲ ಅಂದರೆ ಬ್ಯಾಕಪ್ ಹೋಗಿ ನೋಡ್ಬೋದು, ಇಲ್ಲಾಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಶೇರ್ ಮಾಡಿರ್ತೀನಿ, ಬೇಕು ಅಂದರೆ ಚೆಕ್ ಮಾಡಿ ನೋಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಹೊಸಬ್ರು ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋಸ್ ಎಲ್ಲ ಚೆನ್ನಾಗೈತೆ, ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು ನಮಗೆ.